ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಚಲಿಸುತ್ತಿದ್ದ ಬೈಕ್ ಹಿಂಬದಿ ಕುಳಿತುಕೊಂಡು ಬಿಯರ್ ಕುಡಿದಿದ್ದ ಯುವಕ ಬೈಕ್ ಸಮೇತ ಆರೋಪಿಯನ್ನ ಬಂಧಿಸಿದ್ದಾರೆ ಬಳ್ಳಾರಿ ಸಂಚಾರಿ ಪೊಲೀಸರು. ಬಳ್ಳಾರಿಯ ಕರ್ಚೇಡು ಗ್ರಾಮದ ಕೇಶವ್ ಬಂಧಿತ ಆರೋಪಿಯಾಗಿದ್ದಾನೆ. ಬೈಕ್ನಲ್ಲಿ ಕುಳಿತುಕೊಂಡು ಮದ್ಯಪಾನ ಮಾಡ್ತಾ ಇದ್ದ. ಚಲಿಸುತ್ತಿದ್ದ ಬೈಕ್ನಲ್ಲಿ ಬಿಯರ್ ಸೇವನೆ. ಹೀಗಾಗಿ ಆ ಕೇಶವನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಗರದ ರೈಲ್ವೆ ಫಸ್ಟ್ ಗೇಟ್ ಬಳಿ ಪುಂಡಾಟವನ್ನ ಮೆರೆದಿದ್ದ ಆರೋಪಿ ಬಳ್ಳಾರಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನೋಡಿ, ಎಲ್ಲದಕ್ಕೂ ಒಂದು ನೀತಿ ನಿಯಮ ಅಂತ ಇರುತ್ತೆ. ಯಾವ್ಯಾವ ಜಾಗದಲ್ಲಿ ಏನೇನು ಮಾಡಬೇಕು ಅದನ್ನೇ ಮಾಡಬೇಕು. ಹೀಗೆ ರೋಡಲ್ಲಿ ಹೋಗ್ತಾ ಬಿಯರ್ ಕುಡ್ಕೊಂಡು ಪುಂಡಾಟವನ್ನ ಮೆರೆದ್ರೆ ಸಮಾಜಕ್ಕೆ ಏನು ಸಂದೇಶ ಇರುತ್ತೆ? ಬೈಕಲ್ಲಿ ಹೋಗ್ತಾ ಹೀಗೆ ಕುಡಿಯುವಂಥ ದೃಶ್ಯ ಹಿಂಬದಿ ಬರ್ತಾ ಇದ್ದಂಥ ವಾಹನದವರು ರೆಕಾರ್ಡ್ ಮಾಡಿದ್ರು ಸರಿಯಾಗಿ. ಅವನ ಗಾಡಿ ನಂಬರ್ ಇದೆ, ಆ ಗಾಡಿ ನಂಬರ್ನ ಅಲ್ಲಿನ ಟ್ರಾಫಿಕ್ ಪೊಲೀಸರು ನೋಡಿದ್ದಾರೆ. ಟ್ರಾಫಿಕ್ ಪೊಲೀಸರು ಅದನ್ನು ಫಾಲೋ ಮಾಡ್ಕೊಂಡು ಆ ಡೀಟೇಲ್ಸನ್ನು ತೆಗೆದುಕೊಂಡು ಹೋಗಿ ಗಾಡಿ ಮಾಲೀಕ ಯಾರು ಅವನ್ನ ಹಿಡ್ಕೊಂಡಿದ್ದಾರೆ ಫಸ್ಟು. ಆನಂತರ ಹಿಂಬದಿ ಕುಳಿತು ಬಿಯರ್ ಕುಡಿದ ವ್ಯಕ್ತಿ ಯಾರು ಅಂತಲೂ ಗೊತ್ತಾಗಿದೆ, ಕೇಶವ್ ಅಂತ ಹೇಳಿ, ಕರ್ಚೇಡು ಗ್ರಾಮ. ಕರ್ಚೇಡು ಗ್ರಾಮಕ್ಕೆ ಒಳ್ಳೆ ಹೆಸರು ತಂದ ಅಂತ ಹೇಳಿ ಅಲ್ಲಿನ ಜನ ಚೀತು ಅನ್ಬೇಕಾಗಿದೆ. ಅವನನ್ನು ಹೀಗೆ ಬಿಫೋರ್ ಆಫ್ಟರ್ ಹೆಂಗಿದೆ ಸೀನು, ಹೀಗೆ ರೋಡ್ನಲ್ಲಿ ಕುಡಿದುಕೊಂಡು ಮೋಜು ಮಸ್ತಿ ಮಾಡಿದಂಥ ವ್ಯಕ್ತಿ ಪೊಲೀಸ್ ಸ್ಟೇಷನ್ ಮುಂದೆ ಹೀಗೆ ಪೋಸ್ ಕೊಟ್ಕೊಂಡು ನಿಂತ್ಕೊಂಡಿದ್ದಾನೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಿದ್ದು ಕೊಡ್ತಾರೆ. ಸಿದ್ದು, ಇದೊಂದು ಸಂದೇಶ, ಯಾವ ಜಾಗದಲ್ಲಿ ಏನು ಮಾಡಬೇಕು ಅದನ್ನೇ ಮಾಡಬೇಕು. ಇವನು ಗಾಡೀಲಿ ಕೂತ್ಕೊಂಡು ಹಿಂಗೆ ರೋಡ್ ರೋಮಿಯೋ ಥರ ಬಿಯರ್ ಕುಡ್ಕೊಂಡು ಹೋಗ್ತಾ ಇದ್ರೆ ಸುಮ್ಮನೆ ಇರೋಕ್ಕಾಗುತ್ತಾ? ಇದೊಂದು ರೀತಿ ಕರೆಕ್ಟಾದ ಸಂದೇಶ ಅಂತ ಕಾಣಿಸುತ್ತೆ. ಇನ್ನು ಮುಂದೆ ಇಂಥ ಈ ರೀತಿ ಪುಂಡಾಟಿಕೆ ಮೆರೆಯುವಂಥವರಿಗೆ ಇದೊಂದು ಎಚ್ಚರಿಕೆಯ ಪಾಠ, ಏನಂತೀರಿ?
ಕೆಲವು ಖಂಡಿತವಾಗ್ಲೂ ದಶರಥ್, ಕೆಲವೊಂದಿಷ್ಟು ಯುವಕರು ಈ ರೀತಿಯಾಗಿ ಹುಚ್ಚಾಟ ಮಾಡ್ಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ಬೇಕು ಅನ್ನುವಂತ ಹೋಪ್ ಅನ್ನ ಇಟ್ಕೊಂಡಿರ್ತಾರೆ. ಆದ್ರೆ ನಿಜಕ್ಕೂ ಆ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ಕೂಡ ಸಾರ್ವಜನಿಕರು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಬೈಕ್ ಚಲಿಸ್ತಾ ಇದ್ದ ಹಿಂದ್ ಹಿಂದ್ಗಡೆನೆ ಕೂತ್ಕೊಂಡು ಬಿಯರ್ ಸೇವನೆ ಮಾಡ್ತಾ ಇರುವಂತ ಪೋಸ್ಟ್ ಅನ್ನ ಅಲ್ಲಿ ಸಾರ್ವಜನಿಕರು ಕೂಡ ಕೆಲವೊಂದು ಫೋಟೋಗಳನ್ನು ಮತ್ತು ವಿಡಿಯೋಗಳನ್ನ ಮಾಡ್ಕೊಂಡಿದ್ರು. ಅದಾದ ಮೇಲೆ ಅಲ್ಲಿ ನಗರದ ರೈಲ್ವೆ ಫಸ್ಟ್ ಗೇಟ್ ಅಂತ ಹಿಡಿದು ಅಲ್ಲಿಂದವರೆಗೂ ಕೂಡ ಆತನು ಇದೇ ರೀತಿಯಾಗಿ ಆ ನಡು ರಸ್ತೆಯಲ್ಲಿ ಈ ಬಿಯರ್ ಮದ್ಯ ಸೇವನೆಯನ್ನ ಮಾಡ್ತಾ ಇದ್ದ. ಇದನ್ನ ಕುಡಿತಾ ಇರೋದನ್ನ ಸಹ ಸಾರ್ವಜನಿಕರು ನೋಡಿ ಸಾಕಷ್ಟು ಜನರು ಅದನ್ನು ಬೈದಿರೋದು ಕೂಡ ಇದೆ. ಆದ್ರೆ ಈ ರೀತಿಯಾಗಿ ಬೈಕಲ್ಲೇ ಈ ರೀತಿ ಈ ರೀತಿ ಮಾಡಿರುವಂತದನ್ನ ನಿಜಕ್ಕೂ ಯಾರು ಆ ಈ ಅದನ್ನ ಸ್ವಾಗತವನ್ನ ಕೂಡ ಮಾಡ್ಲಿಲ್ಲ. ಸಾರ್ವಜನಿಕರು ಆ ಫೋಟೋವನ್ನ ಪೊಲೀಸರಿಗೆ ಕೂಡ ಕೊಡ್ಲಾಯ್ತು. ಅದೇ ರೀತಿಯಾಗಿ ಬಳ್ಳಾರಿ ಬಳ್ಳಾರಿಯ ಆ ಪೊಲೀಸರು ಕೂಡ ಆತನನ್ನ ಆ ಇಟ್ಕೊಂಡು ಆರೋಪಿಯನ್ನ ಬಂಧಿಸಿರುವಂತದ್ದು. ಜೊತೆಗೆ ಬೈಕ್ ಅವನನ್ನ ಇಬ್ಬರನ್ನು ಸಹ ಈಗ ತಲೆದಂಡವನ್ನು ಕೂಡ ಕೊಡ್ಬೇಕಾಗಿದೆ. ಯಾಕಂದ್ರೆ ಈ ರೀತಿಯಾಗಿ ಸಾರ್ವಜನಿಕರ ಪ್ರದೇಶದಲ್ಲಿ ಈ ರೀತಿ ಯಾವುದೇ ರೀತಿಯಾಗಿ ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಬೋರ್ಡ್ಗಳಾಗಿರ್ಬೋದು, ನಾಮಫಲಕಗಳನ್ನ ಅಂಟಿಸಿರ್ತಾರೆ. ಆದ್ರೆ ಇಷ್ಟೆಲ್ಲವೂ ಇದ್ರೂ ಕೂಡ ಇವರು ಹುಚ್ಚಾಟ ಮಾಡ್ಬೇಕು, ಈ ರೀತಿ ಮಾಡ್ಬೇಕು ಅನ್ನುವಂಥವ್ರು ಆ ಇವರನ್ನ ಸರಿಯಾಗಿ ಒಂದು ಪ್ರಕರಣವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಬಳ್ಳಾರಿಯ ಸಂಚಾರಿ ಪೊಲೀಸ್ ಠಾಣೆ ಒಂದು ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈತನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಸಾರ್ವಜನಿಕರು ಕೂಡ ಮಾತನಾಡ್ತಾ ಇರುವಂತದ್ದು Dasharath.
Yes, thank you Siddu ನಿಮ್ಮೆಲ್ಲ ಮಾಹಿತಿಗೆ.